ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಮೋಳ್ಕೆರೆ ಗ್ರಾಮದಲ್ಲಿ ಆಕಸ್ಮಿಕ ಸ್ಫೋಟ, ಗಾಯಾಳುಗಳ ಆರೋಗ್ಯ ವಿಚಾರಿಸಿದ ಸಚಿವ ಈಶ್ವರ್ ಖಂಡ್ರೆ. ಅವರಿಗೆ ಜಿಲ್ಲಾಡಳಿತದಿಂದ ಉತ್ತಮ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆ ಸಂಪೂರ್ಣ ವೆಚ್ಚ ಜಿಲ್ಲಾಡಳಿತ ಭರಿಸಲಿದೆ, ಸಚಿವ ಖಂಡ್ರೆ ಭರವಸೆ. ಬೀದರ್ನಲ್ಲಿ ಅಂತಾರಾಷ್ಟ್ರೀಯ ಪ್ರಯೋಗಾಲಯ ತಂತ್ರಜ್ಞರ ದಿನಾಚರಣೆ ಅಭಿನಂದನಾ ಸಮಾರಂಭ. ಕೋವಿಡ್ ಸಂದರ್ಭದಲ್ಲಿ ಪ್ರಯೋಗಾಲಯ ತಂತ್ರಜ್ಞರ ಸೇವೆ ಅಗಾಧವಾಗಿದೆ, ವಿಬಿ ಕೃಷ್ಣಾಚಾರಿ. ಬೀದರ್ನಲ್ಲಿ ತಂತ್ರಜ್ಞರ ರಾಜ್ಯ ಸಮ್ಮೇಳನಕ್ಕೆ ಸಹಕರಿಸಲಾಗುವುದು, ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ. ಬೀದರ್ ನಗರದ ಬಸವ ಮಂಟಪದಲ್ಲಿ ಜರುಗಿದ ಚೆನ್ನ ಹುಣ್ಣಿಮೆ ಮತ್ತು ಬೆಳದಿಂಗಳ ಮಹಾಪ್ರಸಾದ ಎಂಬ ವಿನೂತನ ಕಾರ್ಯಕ್ರಮ. ಚೆನ್ನ ಹುಣ್ಣಿಮೆ ಸಮಾಜ ಸಂಘಟನೆ ದಿನ ಆಗಬೇಕು, ಶ್ರೀಕಾಂತ್ ಸ್ವಾಮಿ. ವಚನ ಸಾಹಿತ್ಯ ಮರಣ ಸಾಹಿತ್ಯವಲ್ಲ, ಅದು ಜೀವನ ಸಾಹಿತ್ಯ, ಪೂಜ್ಯ Satyadevi Mataji. Drug action forum ಮತ್ತು ಸಂಘಮಿತ್ರ ಸೇವಾ ಸಂಸ್ಥೆ ವತಿಯಿಂದ ಫೆಬ್ರವರಿ ನಾಲ್ಕರಂದು ನಗರದಲ್ಲಿ ಆರೋಗ್ಯ ಹಕ್ಕಿನ ಜಾಗೃತಿ ಜಾಥಾ ಆಯೋಜನೆ. ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಆರೋಗ್ಯ ಹಕ್ಕು ಸಿಗಬೇಕು, ಜಾಥಾದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಲು ಓಂಪ್ರಕಾಶ್ ರೊಟ್ಟೆ ಕೋರಿಕೆ. ಇಂದಿನ ಒಂದು ಹಲವು ಸುದ್ದಿಗಳ ಮೇಲೆ ಒಂದಿಷ್ಟು ಬೆಳಕನ್ನು ಚೆಲ್ಲುವಂಥ ಪ್ರಯತ್ನವನ್ನು ಮಾಡೋಣ. ಈ ದಿನದ ಒಂದಿಷ್ಟು ಸುದ್ದಿಗಳನ್ನು ನೋಡ್ಕೊಂಡು ಬರೋಣ. ಹುಮ್ನಾಬಾದ್ ತಾಲೂಕಿನ ಮೋಳ್ಕೆರ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಸಂಭವಿಸಿರುವಂತಹ ಸ್ಫೋಟದಲ್ಲಿ ಗಾಯಗೊಂಡು ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರುವಂಥ ಮೂರು ಜನ ಮಕ್ಕಳನ್ನು ಅರಣ್ಯ, ಜೀವಿಶಾಸ್ತ್ರ, ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಭೇಟಿ ಮಾಡಿ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿ ಸಾಂತ್ವನ ಹೇಳ್ತಾರೆ. ನಂತರ ಅವರು ಮಾಧ್ಯಮದವರೊಂದಿಗೆ ಮಾತನಾಡ್ತಾರೆ. ಸ್ಫೋಟದಲ್ಲಿ ನಾಲ್ವರು ಮಕ್ಕಳು ಸೇರಿದಂತೆ ಒಟ್ಟು ಆರು ಜನ ಗಾಯಗೊಂಡಿದ್ದಾರೆ. ಮೂರು ಮಕ್ಕಳನ್ನು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದರೆ, ಇನ್ನೊಬ್ಬ ಅಪ್ರಾಪ್ತನಿಗೆ ಖಾಸಗಿ ಆಸ್ಪತ್ರೆಯಲ್ಲಿ, ಇನ್ನು ಇಬ್ಬರು ವಯಸ್ಕರಿಗೆ ಹೈದರಾಬಾದ್ ಹಾಗೂ ಸೋಲಾಪುರ್ ಆ ಒಂದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಾ ಇದೆ. ಇವರೆಲ್ಲರ ಒಂದು ಚಿಕಿತ್ಸೆ ವೆಚ್ಚ ಜಿಲ್ಲಾಡಳಿತವೇ ಭರಿಸಲಿದೆ ಅನ್ನುವಂಥ ಮಾತನ್ನು ಕೂಡ ಹೇಳುತ್ತಾರೆ. ಯಾವುದೇ ಕೂಡ ಭಯ ಪಡುವಂಥ ಅಗತ್ಯವಿಲ್ಲ. ಗಾಯಾಳುಗಳು ಸುಧಾರಣೆ ಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ಜಿಲ್ಲಾಡಳಿತ ವತಿಯಿಂದ ಒಂದು ಚಿಕಿತ್ಸೆ ವೆಚ್ಚ ಕೂಡ ಭರಿಸಲಾಗ್ತಾ ಇದೆ. ಆಸ್ಪತ್ರೆಯ ಸಂಪೂರ್ಣ ವೆಚ್ಚ ನಾವು ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಈಗಾಗಲೇ ಆರೋಪಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಈ ಘಟನೆಯಲ್ಲಿ ಯಾರೇ ಶಾಮೀಲಾಗಿದ್ದರೂ ಕೂಡ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ತನಿಖೆ ಪ್ರಗತಿಯಲ್ಲಿದೆ. ಘಟನೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಎಲ್ಲ ಮಾಹಿತಿ ಹಂಚಿಕೊಂಡಿದ್ದೇನೆ ಎನ್ನುವಂಥ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್, ವಿಧಾನ ಪರಿಷತ್ ಶಾಸಕ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್, ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಹಳ ನೋವಿನ ಸಂಗತಿ ಇದೆ, ಬಹಳ ದುಃಖದ ಸಂಗತಿಯಾಗಿದೆ. ಇವತ್ತು ನಿನ್ನೆ ಏನೋ BIDAR ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಮೊಳಕೇರಾದಲ್ಲಿ ಏನು ಸ್ಫೋಟ ಆಗಿದೆ, ಅದರಿಂದ ನಾಲ್ಕು ಮಕ್ಕಳಿಗೆ ಇವತ್ತು ಸುಟ್ಟಿನ ಗಾಯಗಳಾಗಿದ್ದಾವೆ. ಇಬ್ಬರು ಸ್ವಲ್ಪ ಹಿರಿಯರು, ಇವತ್ತು ಅವರಿಗೂ ತೀವ್ರ ಗಾಯಗಳಾಗಿದ್ದಾವೆ. ಮತ್ತು ಅವರೆಲ್ಲರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಜಿಲ್ಲಾಡಳಿತ ನಿಗಾ ಇಕ್ಕಿದೆ. ನಾನು, ರಹೀಂ ಖಾನ್ ಅವರು, ರಾಜಶೇಖರ್ ಪಾಟೀಲ್ ಅವರು ಇವತ್ತು ಇಲ್ಲಿಗೆ ಬಂದು ಆ ಗಾಯಾಳುಗಳಿಗೆ ಭೇಟಿಯಾಗಿದ್ದೇವೆ. ವೈದ್ಯರಿಗೆ ಇವತ್ತು ಸೂಚನೆ ಕೊಟ್ಟಿದ್ದೇವೆ, ಎಲ್ಲ ರೀತಿ ಏನೇನು ಉತ್ತಮವಾದಂಥ ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ಹೇಳಿದ್ದೇವೆ. ಜಿಲ್ಲಾಧಿಕಾರಿ.
ತಂತ್ರಜ್ಞರ ಒಂದು ಸೇವೆ ಏನಿದೆಯಲ್ಲ ಅದು ಬಹಳ ಅದಮ್ಯವಾಗಿತ್ತು. ಆದರೆ ಅದು ಯಾರಿಗೂ ಕೂಡ ಕಣ್ಣಿಗೆ ಕಾಣುವಂಥದ್ದು ಆಗಿರಲಿಲ್ಲ, ಅದು ಅಗೋಚರವಾಗಿತ್ತು. ಆದರೆ ತಂತ್ರಜ್ಞರಿಗೂ ತಮ್ಮದೇ ಆದ ಒಂದು ಹಲವು ಸಮಸ್ಯೆಗಳಿವೆ, ಅವುಗಳನ್ನು ಈಡೇರಿಸಲಿಕ್ಕೆ ಐಕ್ಯತೆಯಿಂದ ನಾವು ಹೋರಾಟವನ್ನು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಆ ಒಂದು ರಾಜ್ಯ ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿ ಬಿ ಕೃಷ್ಣಾಚಾರಿ ಅವರು ಹೇಳ್ತಾರೆ. KARNATAKA ರಾಜ್ಯ ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಇಲಾಖಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘ ಬೆಂಗಳೂರು ಜಿಲ್ಲಾ ಘಟಕ BIDAR ವತಿಯಿಂದ ಚಿಕ್ಕಪೇಟ್ನಲ್ಲಿರುವಂತಹ ಒಂದು ಹೆಬ್ಬಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಿರ್ತಕ್ಕಂತಹ ಅಂತಾರಾಷ್ಟ್ರೀಯ ಪ್ರಯೋಗಾಲಯ ತಂತ್ರಜ್ಞರ ದಿನಾಚರಣೆ ಹಾಗೂ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡ್ತಾರೆ. ಈ ಹಿಂದೆ ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ, ಸಂಘಟನೆ ಕೂಡ ಇರಲಿಲ್ಲ. ನಮಗೆ ಇದುವರೆಗೆ ಕೆ ಜಿ ಐ ಡಿ ಮತ್ತು ಜಿ ಪಿ ಎಫ್ ಕೂಡ ಇಲ್ಲ. ಹೀಗಾಗಿ ಇವೆಲ್ಲವುಗಳನ್ನು ಮನಗಂಡು ನಾವು ಕೂಡ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಏನಾದರೂ ಮಾಡೋಣ, ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ಆ ಕಡೆ ಅರೆ ಸರ್ಕಾರಿಯೂ ಇಲ್ಲ, ಈ ಕಡೆ ಸರ್ಕಾರಿಯೂ ಇಲ್ಲ. ಹೀಗಾಗಿ ಮಧ್ಯದಲ್ಲಿ ಸಿಲುಕಿ ಒದ್ದಾಡ್ತಾ ಇರತಕ್ಕಂಥ ಒಂದು ಪ್ರಯೋಗಶಾಲಾ ತಂತ್ರಜ್ಞರಿಗಾಗಿ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥ ಒಂದು ಉದ್ದೇಶದಿಂದ ಸಂಘವನ್ನು ಸ್ಥಾಪನೆ ಮಾಡಿದ್ದೇವೆ. ಈ ಸಂಘದ ಮೂಲಕವಾಗಿ ಒಂದೊಂದೇ ಒಂದೊಂದೇ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡಲಾಗುವುದು, ಅವರ ಒಂದು ಹಿತವನ್ನು, ತಂತ್ರಜ್ಞರ ಹಿತವನ್ನು ಕಾಪಾಡಲಿಕ್ಕೆ ಪ್ರಯತ್ನ ಮಾಡಲಾಗುವುದು ಅನ್ನುವಂಥ ಮಾತನ್ನು ಕೂಡ ರಾಜ್ಯಾಧ್ಯಕ್ಷ ವಿ ವಿ ಕೃಷ್ಣಾಚಾರಿ ಹೇಳಿದರು. ಸರ್ಕಾರ ಇನ್ನೂ ಹೆಚ್ಚಿನ ಪ್ರಯೋಗಾಲಯ ತಂತ್ರಜ್ಞರ ನೇಮಕ ಮಾಡಿಕೊಳ್ಳಬೇಕು. ಕೋವಿಡ್ ಸಂದರ್ಭದಲ್ಲಿ ಸಲ್ಲಿಸಿದ ಸೇವೆ ಆಧರಿಸಿ ಕೋವಿಡ್ ಭತ್ಯೆ ನೀಡಬೇಕು. ಕೆಜಿಐಡಿ ಹಾಗೂ ಜಿಪಿಎಫ್ ವ್ಯವಸ್ಥೆಯನ್ನು ಮಾಡಬೇಕು. ತಂತ್ರಜ್ಞರಿಗೂ ಪರಿಹಾರ ರಜೆ ಜೊತೆಗೆ ಹದಿನೈದು ದಿವಸಗಳ ಪರಿಹಾರ ವೇತನ ಹೆಚ್ಚುವರಿಯಾಗಿ ನೀಡಬೇಕು. ಕರ್ತವ್ಯದ ಸಂಧ್ಯಾಕಾಲದಲ್ಲಿ ತಂತ್ರಜ್ಞರಿಗೂ ನಿವೃತ್ತಿ ವೇತನ ನೀಡುವಂತೆ ಸರ್ಕಾರದ ಮೇಲೆ ಒತ್ತಡ ಹೇರುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಬ್ರಿಮ್ಸ್ ಬೋಧಕ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಯೋಗಿ ಬಾಳಿ ಮಾತನಾಡ್ತಿ ಮಾತನಾಡ್ತಾ ತಂತ್ರಜ್ಞರು ಪ್ರಯೋಗಾಲಯಕ್ಕೆ ಬಂದ ರೋಗಿಗಳಿಗೆ ಪ್ರೀತಿಯಿಂದ ಜವಾಬ್ದಾರಿಯಿಂದ ಪರೀಕ್ಷಿಸುವುದು ಅವರ ಕರ್ತವ್ಯ, ಜೊತೆಗೆ ಮುಂಜಾಗ್ರತಾ ಕ್ರಮವೂ ಅನುಸರಿಸಬೇಕು ಅಂತ ಹೇಳಿದರು. ಪ್ರಯೋಗಾಲಯ ತಂತ್ರಜ್ಞ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಮಾತನಾಡ್ತಾ ಬೀದರ್ನಲ್ಲಿ ಪ್ರಯೋಗಾಲಯ ತಂತ್ರಜ್ಞರ ಪ್ರಥಮ ರಾಜ್ಯ ಸಮ್ಮೇಳನ ಆಯೋಜಿಸಲು ನಿರ್ಧರಿಸಲಾಗಿದೆ. ಹೀಗಾಗಿ ರಾಜ್ಯ ಸಂಘಕ್ಕೆ ಎಲ್ಲ ರೀತಿಯ ಸಹಕಾರ ನೀಡಲಾಗುವುದು ಎಂದು ರಾಜ್ಯಾಧ್ಯಕ್ಷ ವಿ ಬಿ ಕೃಷ್ಣಾಚಾರಿ ಅವರಿಗೆ ಹೆಬ್ಬಾಳೆಯವರು ಭರವಸೆ ನೀಡಿದರು. ಇದೇ ವೇಳೆ KARNATAKA ರಾಜ್ಯ ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದ ರಾಜ್ಯಾಧ್ಯಕ್ಷ ವಿ ಬಿ ಕೃಷ್ಣಾಚಾರಿ ಅವರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಅರವಿಂದ್ ಕುಲಕರ್ಣಿ, ರೇಣುಕಾ ರಾಜ್ಕುಮಾರ್, ಭಾರತಿಬಾಯಿ, ಗುರುನಾಥ್ ಉದಿಗೆರೆ, ಬೆಂಗಳೂರಿನ ತಂತ್ರಜ್ಞರಾದ ಶ್ರೀಮತಿ ಗೀತಾ, ಉಮಾ ಪಾಟೀಲ್, KARNATAKA ರಾಜ್ಯ ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದ ನಿರ್ದೇಶಕ ಸಂತೋಷ್ ರೆಡ್ಡಿ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಎಲ್ಲರೂ ಕೂಡ ಒಂದು ಊಟವನ್ನು ಮಾಡಿಕೊಂಡಿದ್ರು.
ಈ ಸ್ಟಾಫ್ ನರ್ಸ್ಗಳಿಗೆ ರಜಾ ದಿನಗಳಲ್ಲಿ ಕೆಲಸ ಮಾಡಿದಾಗ ಅವರಿಗೆ ಹೆಚ್ಚಿನದಾಗಿ ಹದಿನೈದು ದಿವಸ ಸಂಬಳ ಕೊಡ್ತಾ ಇದ್ದಾರೆ. ಆದರೆ ನಮಗೆ ಸಂಬಳ ಕೊಡಲ್ಲ, ಸಂಬಳ ಕೊಡಲ್ಲ. ಅದ್ರ ಬದಲಿ ಒಂದು ಪರ್ಯಾಯ ಸರ್ಕಾರನೇ ಮಾಡಿದೆ, ಪರಿಹಾರ ರಜೆ ಕೊಡ್ಲಿಕ್ಕೆ ಅಂತಕ್ಕಂಥದ್ದನ್ನು. ಅದನ್ನ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿನಾಗಿ ಕರೀತಾರೆ. ಕೆಲವರು ಸಿ ಸಿ ಎಲ್ ಅಂತ ಕರೀತಾರೆ, ಕೆಲವರು ಡಿ ಆಫ್ ಅಂತಕ್ಕಂಥದ್ದನ್ನ ಕರೀತಾರೆ. ಸಿ ಸಿ ಎಲ್ ಆದ್ರೂ ತಗೋಬಹುದು ಅಥವಾ ಡಿ ಆಫ್, ಎರಡು ಒಂದೇ, ನಮ್ಗೆ ರಜೆ ಬರುತ್ತೆ. ಆದ್ರೆ ನಮ್ಮ ಮನವಿ ಏನಂದ್ರೆ, ಅವತ್ತಿನ ನೈನ್ಟೀನ್ ನೈನ್ಟಿ ಸಿಕ್ಸ್ ಮೋಸ್ಟ್ ಅಲ್ಲ, ನೈನ್ಟೀನ್ ನೈನ್ಟಿ ಸಿಕ್ಸ್ ಅಂತ ಕಾಣುತ್ತೆ. ಆವಾಗ ಒಂದು ಆದೇಶ ಆಗಿದೆ. ಆ ಆದೇಶದಲ್ಲಿ ನಮ್ಗೆ ಅಷ್ಟು ಮಹತ್ವ ಇದ್ದಿಲ್ಲ ಆ, ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ. ಆವಾಗ ಏನಾಗಿತ್ತು, ನಿಮ್ಮ ಇದು ರಜಾ ದಿನಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ಅಷ್ಟು ಕಂಡು ಬರುವುದಿಲ್ಲ. ಅಷ್ಟಾಗಿ ಕಂಡು ಬಂದಲ್ಲಿ ಏನು ಸೀರಿಯಲ್ ವೈಸ್ ಆದೇಶ ಹಾಕ್ಕೊಂಡು ನೀವು ರಜವನ್ನು ರಜಾ ದಿನಗಳಲ್ಲಿ ಕೆಲಸ ಮಾಡೋದವರಿಗೆ ಒಂದು ಪರಿಹಾರ ರಜೆ ಕೊಡ್ಬೋದು.
ಯಾರೇ ಬರ್ಕೊಡ್ತಾರೆ. ಯಾಕಂದರೆ ಶರ್ಟ್ ಅದಕ್ಕೆ ಏಪ್ರನ್ ಅದಕ್ಕೆ ಹಾಕೋತಾನೆ, ಏಪ್ರನ್ ತೆಗೆದು ಹೋಗ್ಬೇಕು. ಎಷ್ಟು ಪ್ರೊಡಕ್ಷನ್ ಮಾಡಿದ್ರು ಬಂದೇ ಬರುತ್ತೆ. ಸೊ ಅದೇ ರೀತಿಯಾಗಿ ಇದೊಂದು ನಿಮಗೆ ಹೇಳ್ಬೇಕನ್ನಿಸ್ತು, ನಾ ಹೇಳಿದೆ. ಮತ್ತು ಇಲ್ಲೆಲ್ಲರೂ ನೋಡಿದರೆ ಆಲ್ ಏಜ್ ಗ್ರೂಪ್ಸ್ ಇದ್ದಾರೆ. ಹಾಂ, ನೀವು ಯಾವ ಥರದ ಸೆಲೆಬ್ರೇಷನ್ ಮಾಡ್ತೀರಿ ನೋಡಿದ್ರೆ ಎಲ್ಲರೂ ಸರ್ ಹೇಳ್ದಂಗೆ ಎಲ್ಲರೂ ಗ್ರೀನು ಡ್ರೆಸ್ಸು ಎಲ್ಲ. ಹಾಂ, ಫಸ್ಟ್ ಟೈಮ್ ಅಂದ್ರೆ ನಡಿ ಹೋಗೋಣವ ಅಂತ ಹೇಳಿದ್ರೆ ಯಾರೋ ಸಿಲ್ಕ್ ಸ್ಯಾರಿ ಹಾಕೊಂಬಂದಾರೋ, ಯಾರೋ ಕ್ರೀಮ್ ಹಚ್ಕೊ. ಹಾಂ, ಏ ನೋಡಿದ್ರೆ ಕೇಳ ಅಂದರೆ ಸಂಭ್ರಮ ಆಚರಣೆ ನಿಮ್ ನೀವು ನಿಮ್ಮ ಮನೆ ಮಾಡ್ತೀರಿ. ಒಬ್ರು ಯಾರೋ ಅಮಾವಾಸ್ಯೆ ಮಾಡ್ತಾರೆ, ಯಾರೋ ಹುಣ್ಣಿಮೆ ಮಾಡ್ತಾರ, ಹಾಂ, ಯಾರೋ ಕ್ರಿಶ್ಚಿಯನ್ ಅವರು ನಿಮ್ಮ ಕ್ರಿಸ್ಮಸ್ ಹಬ್ಬ ಮಾಡ್ತೀರಿ. ಹಿಂಗೆ ಯಾವ್ದೋ ನೂರ ಎಂಟು ಹಬ್ಬಗಳು ಇರ್ತಾವೆ. ಬಟ್ ಇಲ್ಲಿ ಒಳಗೆ ನಾವು ಯಾವುದು ಒಂಥರ ಬೇರೆ ಹಬ್ಬ ಇದು. ಎಲ್ಲ ಜಾತಿ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಮುಸ್ಲಿಂ ಆಗಲಿ, ಹಿಂದೂ ಆಗಲಿ, ಒಗ್ಗಟ್ಟಾಗಿ.
ಬ್ಲ್ಯಾಂಕ್ ಚೆಕ್ ಕೊಟ್ರೆ ಎಷ್ಟೆಷ್ಟು ಒಂದು ಕರೋಡ್ ಬರ್ಕೋರು, ಎರಡು ಕರೋಡ್ ಬರ್ಕೋರು ಅಂತೇಳಿ ಎಂತೆಂಥ ಅತಿರಥಿ ಮಹಾರಥಿಗಳು ಹೋಗ್ಬಿಟ್ಟಾರ. ಹೀಗಾಗಿ ಏನೋ ಒಂದ್ ಕಡೆ ನಾವು ಮಾಡಿದಂಥ ಅಳಿಲ ಸೇವೆ ಇರೋದ್ರಿಂದ ನಾವೆಲ್ಲ ಇವತ್ತು ಮತ್ತೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮೂಲಕ ಮತ್ತೆ ಸಮಾಜಕ್ಕೆ ನಾವು ಸೇವೆ ಸಲ್ಲಿಸಲಿಕ್ಕೆ ಭಗವಂತ ನಮ್ಗೆ ಆಶೀರ್ವಾದ ಮಾಡಿದ್ದಾನೋ ಅನ್ನುವಂಥ ಒಂದು ಭರವಸೆಯನ್ನು ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಬಹಳ ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಮ್ಗೆ ಮನವಿ ಇದೆ. ಕೆಲವು ಅನೇಕ ಸಮಸ್ಯೆಗಳಿದ್ದಾವೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಿದೆ, ಅವ್ರ ಮುಂದೆ ತಮ್ಮ ಮಾತುಗಳಲ್ಲಿ ಮಾತನ್ನು ಆಡ್ತಾರೆ. ಹೀಗಾಗಿ ಒಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಇವತ್ತ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ದಿನಾಚರಣೆ ಜೊತೆಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಜೊತೆಗೆ ಅವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಎಲ್ಲರಿಗೆ ಸಂತಸವನ್ನು ತಂದಿದೆ ಅನ್ನುವ ಮಾತುಗಳನ್ನು ಹೇಳ್ತಾ, ಇವಾಗ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಚಾರಿ ಸರ್ ಅವರು ತಮ್ಮ ಉದ್ಘಾಟನೆಯ ನುಡಿಗಳನ್ನು ಆಡಬೇಕು ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಮನವಿಯನ್ನು ಮಾಡ್ತೇನೆ.
ಅವಿರಳ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಲಿಂಗೈಕ್ಯ ಸಂಸ್ಮರಣೆ ಆ ಒಂದು ದಿನವನ್ನು ಸಮಾಜ ಸಂಘಟನಾ ದಿನವನ್ನಾಗಿ ಆಚರಣೆ ಮಾಡಬೇಕು ಅನ್ನುವಂಥ ಮಾತನ್ನು ಅಖಿಲ ಭಾರತ ಲಿಂಗಾಯತ ಸಮನ್ವಯ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಶ್ರೀಕಾಂತ್ ಸ್ವಾಮಿ ಹೇಳ್ತಾರೆ. ಜಿಲ್ಲಾ ರಾಷ್ಟ್ರೀಯ ಬಸವದಳ ಲಿಂಗಾಯತ ಸಮಾಜ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಲಾಂಬಿಕಾ ಮಹಿಳಾ ಗಣದ ವತಿಯಿಂದ ಬೀದರ್ ನಗರದ ಬಸವ ಮಂಟಪದ ಮೇಲ್ಭಾಗದಲ್ಲಿ ಚನ್ನ ಹುಣ್ಣಿಮೆ ಮತ್ತು ಬೆಳದಿಂಗಳೂಟ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತಾಡ್ತಾರೆ. ಕೇವಲ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಚನ್ನಬಸವೇಶ್ವರರು ಶಟಸ್ಥಲ ಚಕ್ರವರ್ತಿ ಎನ್ನಿಸಿಕೊಂಡು ವಚನ ಸಾಹಿತ್ಯದ ಸಂರಕ್ಷಣೆಯಲ್ಲಿ ತೊಡಗಿ ಲಿಂಗಾಯತ ಧರ್ಮವನ್ನು ಸಂರಕ್ಷಣೆ ಮಾಡಿದ್ದಾರೆ. ಅವರ ತತ್ವ ಆದರ್ಶಗಳನ್ನು ಇಂದಿನ ಮಕ್ಕಳು ಅಳವಡಿಸ್ಕೋಬೇಕು. ಪಾಲಕರು ಮಕ್ಕಳಿಗೆ ಅವರ ಒಂದು ಆದರ್ಶಗಳ ಕುರಿತು ತಿಳಿ ಹೇಳಬೇಕು, ವಚನಗಳ ಅಧ್ಯಯನ ಮಾಡಿಸಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳ್ತಾರೆ. ಸಮ್ಮುಖ ವಹಿಸಿದ್ದ ಬಸವ ಮಂಟಪದ ಪೂಜ್ಯಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯವರು ಮಾತಾಡ್ತಾ, ವಚನ ಸಾಹಿತ್ಯ ಅದು ಮರಣ ಸಾಹಿತ್ಯವಲ್ಲ, ಬದಲಾಗಿ ಅದು ಜೀವನ ಸಾಹಿತ್ಯವಾಗಿದೆ. ಅದೊಂದು ಹಿಂದು ಇಂದು ಮುಂದು ಎಂದೆಂದಿಗೂ ಜೀವಪರ ಜನಪರ ಭಾವಪರ ಸಾಹಿತ್ಯವಾಗಿದೆ. ವಚನ ಅಂದರೆ ಮಂತ್ರಗಳು, ಅವುಗಳಿಗೆ ಗೌರವ ಕೊಡಬೇಕು, ಮಕ್ಕಳಿಗೂ ಕೂಡ ಅಧ್ಯಯನ ಮಾಡಿಸಬೇಕು ಅನ್ನುವಂಥ ಸಲಹೆಯನ್ನು ಕೊಡ್ತಾರೆ. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿ ಮಾತಾಡ್ತಾ, ಬಾಗಲಕೋಟೆ ಜಿಲ್ಲೆಯ ಧರ್ಮಕ್ಷೇತ್ರ ಕೂಡಲ ಸಂಗಮದಲ್ಲಿ ಎರಡು ಎಕರೆ ಜಮೀನು ಧರ್ಮ ಪ್ರಚಾರಕ್ಕಾಗಿ ಖರೀದಿ ಮಾಡಲಾಗಿದೆ. ಪೀಠ ಸ್ಥಾಪನೆ ಕೂಡ ಮಾಡಲಾಗ್ತಾ ಇದೆ. ಏಳ್ನೂರ ಎಪ್ಪತ್ತು ಅಮರ ಗಣಗಳ ಸಂಕೇತವಾಗಿ ಪ್ರತಿಯೊಬ್ಬರಿಗೂ ಕೂಡ ಹನ್ನೊಂದು ಸಾವಿರ ರೂಪಾಯಿ ನಿಗದಿಗೊಳಿಸಲಾಗಿದೆ. ಹೀಗಾಗಿ ಏಳ್ನೂರ ಎಪ್ಪತ್ತು ಜನರ ಸದಸ್ಯತ್ವವನ್ನು ಪಡ್ಕೊಂಡು ಒಂದು ಫೌಂಡರ್ ಪ್ರೆಸ್ ಒಂದು ಫೌಂಡರ್ ಸದಸ್ಯತ್ವವನ್ನು ತಾವೆಲ್ಲರೂ ಕೂಡ ಸಂಸ್ಥಾಪನಾ ಸದಸ್ಯತ್ವವನ್ನು ಪಡ್ಕೊಂಡು ಅಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ತಾವೆಲ್ಲರೂ ಕೂಡ ಒಂದು ಸಹಕರಿಸಬೇಕು. ಅಲ್ಲಿ ಒಂದು ಫಂಕ್ಷನ್ ಹಾಲನ್ನು ಕಟ್ಟಿಸಲಾಗ್ತಾ ಇದೆ, ವಿವಿಧ ಪುತ್ಥಳಿಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ, ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ, ಉಳಿದುಕೊಳ್ಳಿಕ್ಕೆ ಕೋಣೆಗಳನ್ನು ನಿರ್ಮಾಣ ಮಾಡುವಂಥ ಒಂದು ಯೋಜನೆ ಹಾಕಿಕೊಳ್ಳಲಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಾತಾಜಿಯವರ ಶಿಷ್ಯರು ಇದಕ್ಕೆ ಸಹಕರಿಸಿ ಅಭಿವೃದ್ಧಿಗೆ ಒಂದು ನಾಂದಿ ಹಾಡಬೇಕು ಮತ್ತು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಒಂದು ಹೋರಾಟ ಮಾಡಲಿಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು ಅನ್ನುವಂಥ ಮಾತನ್ನು ಹೇಳಿದರು. ವೇದಿಕೆ ಮೇಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಮಠಾಣದ ವಿದ್ಯಾಸ್ವಾಮಿ, ಯುವ ಸಾಹಿತಿ ನಾಗೇಶ್ವಾಮಿ, ಶಿವಕುಮಾರ್ ಜಾಬಾ, ನಾಗನಾಥ್ ಚಿಟ್ಮೆ ಉಪಸ್ಥಿತರಿದ್ದು ಮಾತಾಡ್ತಾರೆ. ಮಲ್ಲಿಕಾರ್ಜುನ್ ಜೈಲರ್ ಗುರುಬಸವ ಪೂಜೆಯನ್ನು ನೆರವೇರಿಸ್ತಾರೆ. ಶಿವಶರಣಪ್ಪ ಪಾಟೀಲ್ ಹಾರೋಗೇರಿ ಅಧ್ಯಕ್ಷತೆಯನ್ನು ವಹಿಸಿದರು. ನೇತೃತ್ವವನ್ನು ಶಿವರಾಜ್ ಪಾಟೀಲ್ ಅತಿವಾಳ್ ಅವರು ವಹಿಸಿದರು. ಆಮೇಲೆ ಉದ್ಯಮಿ ನಾಗಶೆಟ್ಟಿ ದಾಡ್ಗಿ ಶಟಸ್ಥಲ ಧ್ವಜಾರೋಹಣವನ್ನು ನೆರವೇರಿಸಿದರು. ಕಲ್ಯಾಣರಾವ್ ಬಂಬಳಗಿ ತಂಡದಿಂದ ಒಂದು ಅವರ ಕಂಚಿನ ಕಂಠದಿಂದ ಅದ್ಭುತ ವಚನ ಗಾಯನ ನೆರವೇರಿಸಿಕೊಟ್ರು. ಬಸವ ಮಂಟಪದ ಮಕ್ಕಳು ಒಂದು ವಚನ ನೃತ್ಯ ಆ ಒಂದು ಸಭಿಕರ ಗಮನ ಸೆಳೆಯಿತು. ಬಸವರಾಜ್ ಸಂಗಮದವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ. ರವಿಕಾಂತ್ ಬಿರಾದಾರ್, ಶಿವಕುಮಾರ್ ಪಾರಾ, ಶ್ರೀನಾಥ್ ಕೋರೆ, ಹೌಶೆಟ್ಟಿ ಪಾಟೀಲ್, ಧನರಾಜ್ ನೆಟ್ಟೂರೆ, ಕಾಶಿನಾಥ್ ಪಾಟೀಲ್, ಶಿವರಾಜ್ ಶೆಟ್ಕಾರ್ ಸುಂದಾಳ್, ಕಲ್ಲಪ್ಪ ದೇಶ್ಮುಖ್ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸಾವಿರಾರು ಶರಣ ಶರಣೆಯರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಬೆಳದಿಂಗಳ ಮಹಾಪ್ರಸಾದ ಸವಿದು ಪುನೀತರಾದರು.
ಇಪ್ಪತ್ನಾಲ್ಕು ವರ್ಷಕ್ಕೆ ನಿಮ್ ಮಕ್ಳಿಗೆ ಏನ್ ಮಾಡ್ತೀರಿ? ಇಪ್ಪತ್ನಾಲ್ಕು ವರ್ಷ ಆಯ್ತು ಅಂದ್ಕೊಳ್ಳೇನೆ ಎಲ್ಲಾರು ಒಂದ್ ಕನ್ಯೆ ನೋಡ್ರಿ ಅಪ್ಪರೇ, ನೀವೆಲ್ಲ ಜಿಲ್ಲೆಗೆ ಹೋಗ್ತೀರಿ, ನಿಮ್ಗೆ ಗೊತ್ತಿರ್ತಾವ, ಒಂದ್ ಹುಡುಗಿ ನೋಡ್ರಿ ಅಂತೀರಿ, ಹೌದಲ್ರಿ? ಇಪ್ಪತ್ನಾಲ್ಕು ವರ್ಷಕ್ಕೆ ಏನ್ ಮಾಡೋದು? ಒಂದು ಕನ್ಯೆ ತರ್ಬೇಕು, ಹೆಣ್ಣು ತರ್ಬೇಕು, ಮಗನಿಗೆ ಮದುವೆ ಮಾಡ್ಬೇಕು. ಮಗ ಈಗ ಜಾಬ್ ಮಾಡ್ತಾ ಇದ್ದಾನೆ, ಸೆಟ್ಲ್ ಆಗ್ಯಾನ, ಅದಕ್ಕ ಒಂದು ಹುಡುಗಿ ನೋಡ್ಬೇಕು ಅಂತೀರಿ ಇಪ್ಪತ್ನಾಲ್ಕು ವರ್ಷಕ್ಕೆ. ಆದ್ರೆ ಆ ಇಪ್ಪತ್ನಾಲ್ಕು ವರ್ಷದ ತರುಣ ಸನ್ಯಾಸಿ ಚನ್ನಬಸವಣ್ಣನವರು, ನಾನು ಆ, ಈ ಗುರು ಬಸವಣ್ಣವರಿಗೆ ವರ್ಣಾಂತರ ವಿವಾಹ ಮಾಡಿದ್ದಕ್ಕಾಗಿ ಹರಳಯ್ಯನ ಮತ್ತು ಮಧುವರಸ ಅವರು ಶರಣರು ವರ್ಣಾಂತರ ವ್ಯವಹಾರ ಮಾಡಿದ್ದಕ್ಕಾಗಿ, ಶೀಲವಂತ ಮತ್ತು ಲಾವಣ್ಯವರ ವರ್ಣಾಂತರ ವಿವಾಹ ಮಾಡಿದ್ದಕ್ಕಾಗಿ ಕೊಂಡೆ ಮಂಚಣ್ಣ ಮುಂತಾದವರು ಇವರು ನಮ್ಮ ಹಿಂದೂ ಧರ್ಮನೇ ಕೆಡಿಸ್ಬಿಟ್ರು, ಇದು ಅನುಲೋಮ ವಿವಾಹ, ಅದು ಮೇಲುವರ್ಗದ ಹುಡುಗರಿಗೆ ಹುಡುಗರು ದಲಿತ ಹುಡುಗಿಯರಿಗೆ ಪ್ರೀತಿಸಿ ಮದುವೆ ಮಾಡ್ಕೋಬಹುದು, ಆದ್ರೆ ಬ್ರಾಹ್ಮಣರ ಹುಡುಗಿನ ಒಯ್ದು ಹರಳಯ್ಯನವ್ರ ಮಗನಿಗೆ ಕೊಡೋದಂದ್ರೆ ಇದು ಘೋರ ಅಪರಾಧ ಅಂತ ಹೇಳಿ ನಾವ್ ಹೇಳ್ತಾ ಇಲ್ಲ, ಅವ್ರು ಹೇಳ್ತಾರೆ, ಬ್ರಾಹ್ಮಣರ ಪುರೋಹಿತಗಳು ಹೇಳ್ತಾರೆ. ಆ ಬಿದ್ದವ್ರ ಕಿವಿ ಕಚ್ಚಿ ಈ ಚಾಡಿ ಹೇಳೋದ್ರಿಂದನೇ ಇಷ್ಟೆಲ್ಲ ಈ ಸಮಾಜಗಳು ಹಾಳಾಗೋಯ್ತಾವ್ರಿ. ಅದಕ್ಕೆ ಮಾತಾಜಿರು ಹೇಳ್ತಾ ಇದ್ರು, ಚಾಡಿ ಹೇಳೋರ್ದು ನಾಲಿಗೆ ಕತ್ತರಿಸ್ಬೇಕು, ಕೇಳೋರ್ದು ಕಿವಿ ಕತ್ತರಿಸ್ಬೇಕು ಅಂತ. ಸಂಸ್ಥೆಗಳು ಹಾಳಾಗೋದು ಚಾಡಿ ಹೇಳೋದ್ರಿಂದನೇ, ಮನೆಗಳು ಹಾಳಾಗೋದು ಚಾಡಿ ಹೇಳೋದ್ರಿಂದನೇ. ಅಲ್ಲಿ ಇರ್ತದೊಂದು ಆಗಿರ್ತದೊಂದು. ಅದಕ್ಕೋಸ್ಕರ ಅವು ಯಾರು ಕೂಡ ಕೇಳಬಾರ್ದು ಮಾತುಗಳು, ಒಂದ್ ಹೋಗಿ ಸಾವಿರ ಆಗಿರ್ತಾವ. ಅದಕ್ಕಾಗಿ ಇವತ್ತು ಸಂಸ್ಥೆಗಳು ನಾವು ಕೂಡ ಬಹಳ ಎಚ್ಚರವಾಗಿರ್ಬೇಕು ಅಂತವ್ರಿಂದ. ಇಲ್ಲಿ ಚನ್ನಬಸವಣ್ಣವ್ರು ಇಪ್ಪತ್ನಾಲ್ಕು ವರ್ಷಕ್ಕೆ ಅವರು ಲಿಂಗೈಕ್ಯ ಆಗ್ತಾರೆ. ಅವರು ಚನ್ನಬಸವಣ್ಣವ್ರಿಗೆ ಗಡಿ, ಗುರು ಬಸವಣ್ಣವ್ರಿಗೆ ಗಡಿಪಾರ ಶಿಕ್ಷೆ ಆದ್ಮೇಲೆ ಎಲ್ಲರೂ ಕೂಡಿ ಏನ್ ಮಾಡ್ತಾರಂದ್ರ, ನೀವು ಮಹಾರಾಷ್ಟ್ರದಾಗ ನೋಡ್ರಿ, ಅಜಿತ್ ಪವಾರ್ ಅವರು ವಿಮಾನ ಕ್ರಾಶ್ ಆಯ್ತು.
ಅವ್ರು ಸತ್ತಿದ ಮರುದಿನಾನೇ ಅವ್ರಿಗೆ ಬೆಂಕಿ ಹಚ್ಚಿದ ತಕ್ಷಣ ಮರುದಿನ ಅವ್ರ ಹೆಂಡತಿ ಹೋಗಿ ಉಪಮುಖ್ಯಮಂತ್ರಿ ನಿನ್ನ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕು. ಹಿಂಗಿರ್ತದ ಪ್ರಜಾಪ್ರಭುತ್ವದಾಗ. ಅವ್ರು ಉಪಮುಖ್ಯಮಂತ್ರಿ ಆದ್ರು. ಬಸವಣ್ಣವ್ರಿಗೆ ಗಡಿಪಾರ ಆದ ತಕ್ಷಣನೇ ಬಿಜ್ಜಳ ಮಹಾರಾಜ ಆ ಬಸವಣ್ಣವ್ರು ಹೋಗಿ ಸಲಾಗಿ ಅವ್ರ ತಲೆ ಕೆಟ್ಟಂಗ ಆಗ್ಬಿಡ್ತಾರೆ. ಅವ್ನಿಗೇನು ತೋರಿಸ್ತಾ ಇರಲ್ಲ, ಏನಾರ ಮಾಡುವಂತ ಮಂಚಣ್ಣನ ಕೈಯಾಗ ಕೊಟ್ಬಿಡ್ತಾರೆ. ಆದ್ರೆ ಅಲ್ಲಿ ಅವರೆಲ್ಲರೂ ಕೂಡಿ ಚನ್ನಬಸವಣ್ಣನವರಿಗೆ.
ಶಿವದೇವಯ್ಯ ಅಕ್ಕ ನಾಗಲಾಂಬಿಕೆ ಅಮ್ಮವರ ಅಮ್ಮನವರ ಬಸುರಲ್ಲಿ ಬಂದರೆನ್ನಬಹುದೇ ಚನ್ನಬಸವೇಶ್ವರನ? ಏನ್ರಿ ಸ್ಪಷ್ಟ ಇದು. ಆ ನಂತರ ಹೇಳ್ತಾರೆ, ಮೊರಡಿಯ ಮುದ್ದೇಗೌಡ ಸುಗ್ಗವೆಯರ ಬಸುರಲ್ಲಿ ಬಂದರೆನ್ನಬಹುದೇ ಸಿದ್ದರಾಮೇಶ್ವರನ? ಹೌದಾ? ಮುಂದೆ ಹೇಳ್ತಾರೆ, ಇವರು ಜನನ ಜನನದಿಂದ ಆದವರಲ್ಲ. ಉತ್ತರ ಇಲ್ಲಿದೆ, ಇವರು ಜನನದಿಂದ ಆದವರಲ್ಲ, ತಮ್ಮಿಂದ ತಾವಾದವರು. ಅರ್ಥ ಆಯ್ತಲ್ರಿ? ದೊಡ್ಡ ವ್ಯಕ್ತಿಗಳಾಗ್ಬೇಕಾದ್ರೆ ಜನನದಿಂದ ಆದವರಲ್ಲ, ಅವ್ರು ಏನಾದವರು? ತಮ್ಮ ಸಾಧನೆಯಿಂದ ತಮ್ಮಿಂದ ತಾವಾದವರು ಅಂತ ಅರ್ಥ ಆಯ್ತಲ್ಲ? ಅದಕ್ಕಾಗಿ ಹುಟ್ಟು ಹೇಗೆ ಇರಬಹುದು, ಹುಟ್ಟು ಹೇಗೆ ಇರಬಹುದು, ಆದ್ರೆ ಅವರ ಬೆಳವಣಿಗೆ, ಅವರ ವ್ಯಕ್ತಿತ್ವ, ಅವರ ಸಾಧನೆಯಿಂದ ಮಾತ್ರ ಈ ಜಗತ್ತಿನಲ್ಲಿ ಹೆಸರು ಮಾಡಬಲ್ಲರು. ಏನ್ರಿ? ಅವರ ವ್ಯಕ್ತಿತ್ವ ಬಹಳ ದೊಡ್ಡದಾಗಿರ್ಬೇಕು. ಕೇವಲ ನುಡಿ ಮಾತ್ರ ಆಗಬಾರದು. ಯಾರ ಮಾತು ಪರಿಣಾಮ ಆಗ್ತವೆ ಕೇಳುವವರ ಮೇಲೆ, ಯಾರ ಮಾತು ಪರಿಣಾಮ ಆಗ್ತವೆ ಅಂತೆ ಸ್ವಲ್ಪ ಆದ್ರೂ ಕೂಡ ನುಡಿದಂತೆ ನಡೆಯೋದು, ನಡೆದಂತೆ ನುಡಿಯೋದು. ಅವ್ರು ಬಹಳ ಮಾತಾಡೋದು ಬೇಕಾಗಿಲ್ಲ, ಸ್ವಲ್ಪ ಮಾತಾಡಿದ್ರು ಕೂಡ ಜನಗಳ ಮೇಲೆ ಅವು ಪರಿಣಾಮವನ್ನ ಬೀರುತ್ತವೆ ಅಂತ. ಹಾಗಾಗಿ ಇಲ್ಲಿ ಅಷ್ಟು ಅದ್ಭುತವಾಗಿ ಆ ಒಂದು ಸಂಶೋಧನೆಯನ್ನ ಪರಮ ಪೂಜ್ಯ ಮಾತಾಜಿಯವರು ಹೊರಗಡೆ ತೆಗೆದಿದ್ದಾರೆ. ಎಲ್ಲರ ಬಾಯಲ್ಲೂ ಕೇಳ್ತೇವೆ, ಅಲ್ಲಮ ಪ್ರಭುದೇವರು ಎಲ್ಲಿ ಹುಟ್ಟಿದ್ರು? ಶಿವಮೊಗ್ಗದಲ್ಲಿ. ಏನ್ರಿ ಇಷ್ಟೇ. ಆದ್ರೆ ಸ್ಪಷ್ಟ ಕರವೂರು ಗ್ರಾಮ. ಏನ್ರಿ ಹುರಿ ಹುಡುಗಿ ತೆಗೆದವರು ಯಾರು ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು. ಏನ್ರಿ ಬಹಳ ಚೆನ್ನಾಗಿವು. ಅದಕ್ಕಾಗಿ ಹೇಳ್ತಾರೆ, ಇವರು ಜನನದಿಂದ ಆದವರಲ್ಲ, ತಮ್ಮಿಂದ ತಾವಾದವರು, ಜಗವ ಬೆಳಗುವ ಸೂರ್ಯರು.
ಡ್ರಗ್ಸ್ ಆಕ್ಷನ್ ಫೋರಂ ಮತ್ತು ಸಂಘಮಿತ್ರ ಸೇವಾ ಸಂಸ್ಥೆ ವತಿಯಿಂದ ಫೆಬ್ರವರಿ ನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಅಂಬೇಡ್ಕರ್ ವೃತ್ತದಿಂದ ಸಹಾಯಕ ಆಯುಕ್ತರ ಕಚೇರಿವರೆಗೆ ಲಿಂಗತ್ವ ಅಲ್ಪಸಂಖ್ಯಾತರ ಆರೋಗ್ಯ ಹಕ್ಕಿಗಾಗಿ ಜಾಗೃತಿ ಜಾಥಾ ಆಯೋಜನೆ ಮಾಡಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಜಾಥಾ ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತನ್ನು ವಿಶ್ವಕ್ರಾಂತಿ ದಿವ್ಯಪೀಠದ ಅಧ್ಯಕ್ಷ ಓಂಪ್ರಕಾಶ್ ರೊಟ್ಟೆ ಮನವಿ ಮಾಡಿಕೊಂಡಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವಳು ಅವರು ಒಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಅಂದರೆ ಸುಮಾರು ಎಪ್ಪತ್ತೇಳು ವರ್ಷ ಗತಿಸಿದರೂ ಕೂಡ ಇಂದಿಗೂ ಕೂಡ ಒಂದು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಸರ್ಕಾರಿ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅವರು ಲಿಂಗತ್ವ ಒಂದು ಸಾರಿ ಲಿಂಗತ್ವ ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗುತ್ತೆ. ಪಾಪ ಬಡವರು ಎಲ್ಲಿಂದ ಅಷ್ಟೊಂದು ಹಣ ತರ್ತಾರೆ? ಸೊ ಹಾಗಾಗಿ ಅವರ ಆರೋಗ್ಯ ಹಕ್ಕಿನ ಒಂದು ಜಾಥಾವನ್ನು ಫೆಬ್ರವರಿ ನಾಲ್ಕರಂದು ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ಕೈ ಜೋಡಿಸ್ತಕ್ಕಂಥ ಜರೂರಿ ಇದೆ. ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮುಖಂಡರು ಎಲ್ಲರೂ ಕೂಡ ಕೈ ಜೋಡಿಸಿ ಅವತ್ತಿನ ಒಂದು ದಿವಸ ಎಲ್ಲರೂ ಬಂದು ಅವರಿಗೆ ಸಹಕಾರ ಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅದೇ ರೀತಿ ಮಹೇಶ್ ಗೋರ್ನಾಳ್ಕರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡ್ತಾರೆ. ಅವರು ಬುದ್ಧ ಬೆಳಕು ಟ್ರಸ್ಟ್ನ ಒಂದು ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರೇನು ಹೇಳ್ತಾರಂದರೆ, ಪ್ರತಿಯೊಂದು ಸಮಾಜಕ್ಕೂ ಕೂಡ ಒಂದು ಅಭಿವೃದ್ಧಿಗೆ ಒಂದು ನಿಗಮ ಮಂಡಳಿ ರಚನೆ ಆದಂತೆ ಲಿಂಗತ್ವ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಬೇಕು. ಅದರ ಮೂಲಕವಾಗಿ ಅವರಿಗೆ ಒಂದು ಮೂಲಭೂತ ಸೌಕರ್ಯಗಳು, ಆರೋಗ್ಯ ಸೇವೆಗಳು, ಶಿಕ್ಷಣ ಸೇವೆಗಳು ಎಲ್ಲವನ್ನೂ ಕೂಡ ಅವರಿಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಕೇರಳ, ತಮಿಳುನಾಡು ಮತ್ತು ರಾಜಸ್ಥಾನದಲ್ಲಿ ತೃತೀಯ ಲಿಂಗಿಗಳಿಗೆ ಸರ್ಕಾರವೇ ಎಲ್ಲ ಸೌಲಭ್ಯ ಮಾಡಿಕೊಟ್ಟಿದೆ, ಆರೋಗ್ಯ ಸೌಲಭ್ಯ ಕೂಡ ಒದಗಿಸಿದೆ. ಆದರೆ KARNATAKA ರಾಜ್ಯ ಸರ್ಕಾರ ಇಂದಿಗೂ ಅವರಿಗೆ ಕಡೆಗಣಿಸಿಕೊಂಡು ಬರ್ತಾ ಇದೆ. ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಆರೋಗ್ಯ ಶಿಕ್ಷಣ ವ್ಯವಸ್ಥೆ ಮಾಡಿಸಬೇಕು ಎಂದು ಮಹೇಶ್ ಗೋರ್ನಾಳ್ಕರ್ ಹೇಳ್ತಾರೆ. ಸಾಮಾಜಿಕ ಹೋರಾಟಗಾರ ಜಗದೀಶ್ವರ್ ಬಿರಾದಾರ್ ಮಾತನಾಡ್ತಾ, ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಒಂದೇ ರೀತಿಯ ಶುಲ್ಕ ನಿಗದಿಗೊಳಿಸಿ ಜನತೆಗೆ ಸೂಕ್ತ ಚಿಕಿತ್ಸೆ ಒದಗಿಸಬೇಕೆಂಬ ಇತ್ಯಾದಿ ಮನವಿಗಳನ್ನು ಅಂದು ಸಿಎಂ ಹಾಗೂ ಆರೋಗ್ಯ ಸಚಿವರು ಮತ್ತು ಗೃಹ ಸಚಿವರಿಗೆ ಬರೆದ ಮನವಿ ಪತ್ರವನ್ನು ಸಹಾಯಕ ಆಯುಕ್ತರ ಮುಖಾಂತರ ಸಲ್ಲಿಸಲಾಗ್ತಾ ಇದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದೇ ವೇಳೆ ಸಂಘಮಿತ್ರ ಸೇವಾ ಸಂಸ್ಥೆಯ ಸದಸ್ಯರಾದ ಭೀಮಾ ಅಲಿಯಾಸ್ ಭವಾನಿ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಲಿಂಗತ್ವ ಅಲ್ಪಸಂಖ್ಯಾತರ ಒಂದು ದೊಡ್ಡ ಜನಾಂಗ ಇದೆ. ಇವತ್ತು ಈ ದೇಶ ಎಪ್ಪತ್ತೇಳು ವರ್ಷಗಳ ಸ್ವಾತಂತ್ರ್ಯ ಕಂಡರೂ ಕೂಡ ಇವತ್ತು ಅಲ್ಪಸಂಖ್ಯಾತ ಲಿಂಗತ್ವದಿಗೆ ಅವರಿಗೆ ನ್ಯಾಯ ಸಿಕ್ಕಿಲ್ಲ ಇವತ್ತಿನವರೆಗೂ. ಇವತ್ತು ಕೂಡ ಅವರು ಸಾಮಾಜಿಕ ಒಂದು ಮುಖ್ಯ ವಾಹಿನಿಗೆ ಬರಲಿಕ್ಕೆ ಗೊತ್ತಾ ನಮ್ಮ ಸರ್ಕಾರ ಆಗಲಿ, ಜನಪರ ಸಂಘಟನೆಯವರಾಗಲಿ ಇದಕ್ಕೆ ಪ್ರಯತ್ನ ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಇವತ್ತು ಇವರ ಬಗ್ಗೆ ಇನ್ನೂ ಕಾಳಜಿ ವಹಿಸ್ತಾ ಇಲ್ಲ. ಅದಕ್ಕಾಗಿ ಇವತ್ತು KARNATAKAದಲ್ಲಿ ಅನೇಕ ಪ್ರಗತಿಪರ ಸಂಘಟನೆಗಳು ಅವರ ಜೊತೆಯಲ್ಲಿ ಕೂಡಿಕೊಂಡು ಅವರಿಗೆ ನ್ಯಾಯ ಸಿಗಬೇಕು, ಸಾಮಾಜಿಕದಲ್ಲಿ ಸಮಾನತೆ ದೊರೀಬೇಕು, ಅವರ ಮೂಲ ಸೌಕರ್ಯಗಳ ವಸತಿ, ಊಟ ಮತ್ತು ಕೆಲಸ, ಈ ಮೂರು ಅವರಿಗೆ ಮೂಲ ಸೌಕರ್ಯಗಳು ಇವತ್ತಿಗೂ ಕೂಡ ದೇಶ ಎಪ್ಪತ್ತೇಳು ವರ್ಷ ಸ್ವಾತಂತ್ರ್ಯ ಆಚರಣೆ ಇವತ್ತು ಮಾಡಿದ್ವಿ ನಾವು, ಆದರೂ ಕೂಡ ಇವತ್ತಿಗೆ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕಾಗಿ ಫೆಬ್ರವರಿ ಎರಡರಿಂದ ಹದಿನೇಳರವರೆಗೆ ಇಡೀ KARNATAKA ರಾಜ್ಯದಾದ್ಯಂತ ಎಲ್ಲ ಒಂದು ಆರೋಗ್ಯ ಹಕ್ಕಿನ ಒಂದು ಹೋರಾಟವನ್ನು ಅವರು ಪ್ರಾರಂಭಿಸಿದ್ದಾರೆ. ಇಡೀ KARNATAKAದ ಎಲ್ಲ ಜಿಲ್ಲೆಗಳಲ್ಲಿ.
ಆಮೇಲೆ ಸೂರು ಒಂದು ಚಳಿ ಮಳೆ ಗಾಳಿಗೆ ಒಂದು ರಕ್ಷಣೆ ಅಂತ ಇರ್ಲಿಕ್ಕೆ ಒಂದು ಮನೆ ವ್ಯವಸ್ಥೆ ಕೂಡ ಸರ್ಕಾರ ಮಾಡಿಕೊಡ್ಬೇಕು ಅನ್ನೋದು ನಾವು ಬುದ್ಧ ಬಸವ ಅಂಬೇಡ್ಕರ್ ಯುವಕ ಸಂಘ ಮತ್ತು ಬುದ್ಧ ಬೆಳಕು ಸಾಮಾಜಿಕ ಶೈಕ್ಷಣಿಕ ಟ್ರಸ್ಟ್ ವತಿಯಿಂದ ಕೂಡ ಏನು ನಮ್ಮ ಭೀಮಾ ಭವಾನಿ ಅವರು ಅವರ ಒಂದು ಚಳವಳಿ ಇಡೀ KARNATAKAದಲ್ಲಿ ನಡೀತಾ ಇದೆ ಅಲ್ಪಸಂಖ್ಯಾತರ ಲಿಂಗತ್ವ ಸಮುದಾಯದದ್ದು. ಅದಕ್ಕೆ ನಮ್ಮ ಜಗದೀಶ್ ಬಿರಾದರ್ ಸರ್ ನಾವು ಎಲ್ಲರೂ ಬೆಂಬಲ ಕೊಡ್ತಾ ಇದೀವಿ. ಅವರು ಕೂಡ ಈ ಪ್ರಜಾಪ್ರಭುತ್ವ ಹಕ್ಕಿನಲ್ಲಿ ಆ drug action forum drug action forum ಅಂತ ಮಾಡಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಆರೋಗ್ಯ ಇಲಾಖೆಯ ಸಚಿವರಿಗೆ, ಮಾನ್ಯ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಆ ಮತ್ತು ಆರೋಗ್ಯ ಇಲಾಖೆಯ ಆಯುಕ್ತರು ಮತ್ತು ನಿರ್ದೇಶಕರಿಗೆ ಇವತ್ತು ಪತ್ರ ಬರೆಯುವಂತ ಕೆಲಸವನ್ನ ಡ್ರಗ್ಸ್ ಫೋರಂ ಬೆಂಗಳೂರು ವತಿಯಿಂದ ಇವತ್ತು ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಲಿಂಗತ್ವ ಅಲ್ಪಸಂಖ್ಯಾತರದೊಂದು ಅಭಿವೃದ್ಧಿ ನಿಗಮ ಆಗಬೇಕು ಅನ್ನೋದು ಕೂಡ ನಮ್ಮದು ಬೇಡಿಕೆ ಇದೆ. ಯಾಕಂದ್ರೆ ಲಿಂಗತ್ವ ಅಲ್ಪಸಂಖ್ಯಾತರು ಅವ್ರು ಯಾವುದೇ ಒಂದು ಕಷ್ಟ ನೋವು ಅವ್ರು ಹೇಳ್ಕೋಬೇಕಂದ್ರ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋದಿಲ್ಲ. ಬೇರೆ ಬೇರೆ ಸಮುದಾಯಗಳಿಗೆ ಸಣ್ಣ ಸಣ್ಣ ಒಂದು ಅಭಿವೃದ್ಧಿ ನಿಗಮ ನಿಗಮಗಳಿದೆ. ಹಂಗಾಗಿ ಅಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರು ಯಾರೆಲ್ಲ ಇದ್ರೆ ಅವ್ರದ್ದೊಂದು ಸಪ್ ಸರ್ವೆ ಮಾಡಿ ಅವ್ರಿಗೆ ಕೂಡ ಸರ್ಕಾರ ಒಂದು ಅಭಿವೃದ್ಧಿ ನಿಗಮ ಮಾಡಿದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯ ಸಿಗ್ತವ, ಅವ್ರಿಗೊಂದು ಮಾನವ ಘನತೆ ಗೌರವ ಬರ್ತದ. ಈ ನಿಟ್ಟಿನಲ್ಲಿ ಸರ್ಕಾರ ಈ ಕಡೆ ಗಮನ ಕೊಡಬೇಕು. ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರಂದು ಆ ಒಂದು.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.